ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವಾಗ ಬಂದಿದ್ದೀನಿ ಇದು ಹೊಸಪೇಟೆ BMM company slag load ಮಾಡೋಕ್ಕೆ. ಇಲ್ಲಿಂದ ಮಳಖೇಡ ಲೋಡ್ ಆಗುತ್ತೆ ಗಾಡಿ. ಏನಂದರೆ, ನಾವೇನಾದರೂ ಇನ್ಫಾರ್ಮೇಷನ್ ಕೊಡ್ಬೇಕಾದ್ರೆ ಫೇಕ್ ಎಲ್ಲ ಕೊಡಬಾರ್ದು, ಕರೆಕ್ಟಾಗಿ ಕೊಡಬೇಕು. ಪ್ರತಿಯೊಂದನ್ನು ಇನ್ಫಾರ್ಮೇಷನ್ ಕೊಡಬೇಕು. ಹಾಗಾಗಿ ಮಧ್ಯದಲ್ಲಿ ಕೆಲವೊಂದು ವೀಡಿಯೋಗಳು ಮಾಡೋಕ್ಕಾಗಲ್ಲ, ಅಲೋ ಇರಲ್ಲ. ನಾನು ಮೇನ್ ಮೇನ್ ಏನಿರ್ತೋ ಆ ವಿಡಿಯೋ ಹಾಕ್ತಾ ಇರ್ತೀನಿ. ಈ ಕಂಪ್ನಿಯಿಂದ ಲೋಡ್ ಮಾಡ್ಕೊಂಡು ಮಳಖೇಡಿಗೆ ಹೋಗ್ಬೇಕು. ಇದೆ ಲೋಡಿಂಗ್ ಪಾಯಿಂಟ್. ಒಂದು ಗಾಡಿ, ಎರಡು ಗಾಡಿ ಇದ್ದಾವೆ. ಆ ಲೋಡ್ ಆದಮೇಲೆ ನನ್ನ ಗಾಡಿ ಹಿಂಗಿದೆ ನೋಡಿ. ಯಾವುದು ಸುಮ್ಮನೆ ಫೇಕ್ ನ್ಯೂಸ್ ಎಲ್ಲ ಕೊಟ್ಕೊಂಡು ಇದು ಮಾಡ್ಕೊಂಡು ಇರಬಾರ್ದು. ಏನಾನ ಮಾಹಿತಿ ಯೂಸ್ಫುಲ್ ಆಗಿರ್ಬೇಕು. ಆ ಥರ ಏನಾದ್ರು ಕೊಟ್ಟರೆ ನೋಡೋ ಥರ ಇರಬೇಕು. ಕೆಲವೊಂದು ಕಡೆ ವೀಡಿಯೋ ಮಾಡೋಕ್ಕಾಗಲ್ಲ, ಆ ಥರದಲ್ಲಿ ಮಧ್ಯದಲ್ಲಿ ಗ್ಯಾಪ್ ಆಗುತ್ತೆ. ಸೆಕೆಂಡ ನೋಡಿ, ಡೈರೆಕ್ಟ್ ವೀಡಿಯೋ ಬಂಕ್ ಹತ್ರ ಬಂದೆ ನಾನು. ಮಧ್ಯದಲ್ಲಿ ಯಾವುದು ವೀಡಿಯೋ ಮಾಡಲಿಲ್ಲ. ಈಗ ಡೀಸೆಲ್ ಹಾಕ್ಸ್ಬೇಕು. ಇವಾಗ ನೆಕ್ಸ್ಟ್ ಸೀದಾ ಅನ್ಲೋಡಿಂಗ್ ಪಾಯಿಂಟಿಗೆ ಹೋಗಿ ಡೀಸೆಲ್ ಹಾಕ್ಸ್ಬಿಟ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಸೊ ಸಬ್ಸ್ಕ್ರೈಬ್ ಮಾಡಿ.